ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri S K creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishyaದಲ್ಲಿ ನವಗ್ರಹಗಳು, ಹನ್ನೆರಡು ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. ಇಪ್ಪತ್ತೇಳು ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ ನಾಲ್ಕು ನಾಲ್ಕು ಪಾದಗಳು, ಹೀಗೆ ನೂರ ಎಂಟು ಪಾದಗಳು. ಈ ಇಪ್ಪತ್ತೇಳು ನಕ್ಷತ್ರಗಳನ್ನು ಒಂಬತ್ತು ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. ಮೂರು ಮೂರು ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishyaದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ ನಕ್ಷತ್ರ ಉದಯ ಆಗುತ್ತೋ ಅದು ಜನ್ಮ ನಕ್ಷತ್ರ ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು ಇಪ್ಪತ್ತೇಳು ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ.
ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಕೊನೆಯ ನಕ್ಷತ್ರ ಇಪ್ಪತ್ತೇಳನೆಯ ನಕ್ಷತ್ರ, ಮೃದು ನಕ್ಷತ್ರ, ಸಾತ್ವಿಕ ಗುಣದ ನಕ್ಷತ್ರ, ಸ್ತ್ರೀ ನಕ್ಷತ್ರ, ತ್ರಿಯಕ್ ನಕ್ಷತ್ರ, ಅದುವೇ revathi nakshatra. ಅಧಿಪತಿ ಬುಧ, ದಶಾಕಾಲ ಹದಿನೇಳು ವರ್ಷ, ಮೀನರಾಶಿ, ವೃಕ್ಷಸಂಧಿ ನಕ್ಷತ್ರ, ಆಕಾಶತತ್ವ, ಕಾಲಪುರುಷನ ಕಾಲುಮಣೆ, ಮೋಕ್ಷ ನಕ್ಷತ್ರ ಇದು. ಪ್ರಾಣಿ ಅಂದರೆ ಯೋನಿ ಅಂದರೆ ಆನೆ ಯೋನಿ, ಪಾದರಜ್ಜು, ಅಂತ್ಯನಾಡಿ, ದೇವಗಣ. ಇದರ ಅಕ್ಷರ ಅಕ್ಷರಗಳು ದೇ ದೋ ಚಾಚಿ. ಇದರ ಆಳುವ ದೇವತೆ ಪುಷನ್, ಪುಷ, ಸತ್ವಗುಣ. ಆಗಲೇ ಹೇಳಿದಾಗೆ ಅಧಿಪತಿ ಬುಧ, ಚಿಹ್ನೆ ಡ್ರಮ್ ಅಥವಾ ಜೋಡಿ ಮೀನು. ಮೀನರಾಶಿಯದ್ದು ನೀವು ನೋಡ್ಬೋದು, ಜೋಡಿ ಮೀನೇ ಇರುತ್ತೆ. ಮೀನರಾಶಿಯ ಹದಿನಾರನೆಯ ಡಿಗ್ರಿ ಇಂದ ಮೂವತ್ತು ಡಿಗ್ರಿಯವರೆಗೂ ಬರುವಂಥ ಇದು ಕೊನೆಯ ನಕ್ಷತ್ರ. ಪ್ರಯಾಣನ ಸೂಚನೆ ಮಾಡುತ್ತಿದ್ದು, ಈ ಜೀವನದಿಂದ ಮುಂದಿನದಕ್ಕೆ ಅಂತಿಮವಾದದ್ದು ಅಂದರೆ ಮೋಕ್ಷ ನಕ್ಷತ್ರ ಅಂತ ಏನು ಹೇಳಿದೆ ಅದು. ಈ ನಕ್ಷತ್ರದ ಜನರು ಸಹಾಯ ಮಾಡೋರಾಗಿರ್ತಾರೆ, ಪ್ರೀತಿ ಮತ್ತು ದಯೆ ಹೊಂದಿರ್ತಾರೆ, ಸಂತೋಷ ಮತ್ತು ಸಕಾರಾತ್ಮಕ ಒಳ್ಳೆಯ ಜನ ಆಗಿರ್ತಾರೆ. ಸಾಮಾಜಿಕವಾಗಿ ಇರಲು ಮತ್ತು ಹೊಸ ಜನರನ್ನು ತಿಳಿದುಕೊಳ್ಬೇಕು, ಹೊಸದರ ಬಗ್ಗೆ ತಿಳಿದುಕೊಳ್ಬೇಕು ಅನ್ನೋದು ಇಷ್ಟ ಇರುತ್ತೆ. ಸೃಜನಶೀಲತೆ ಇರುತ್ತೆ, ಅತ್ಯುತ್ತಮ ಕಲಾವಿದರಾಗುವಂತಹ ಎಲ್ಲ ಸಾಧ್ಯತೆ ಇರುತ್ತೆ. ಆರೈಕೆ ನೀಡುವವರು ಮತ್ತು ಯಾವಾಗಲೂ ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ ಬಯಸುವಂಥದ್ದು revathi nakshatra ದ ಗುಣಲಕ್ಷಣಗಳು. ಇವರಿಗೆ ಒಂದು ಅನುಕೂಲ ಮಾಡಿಕೊಳ್ಳುವಂಥ ಮರ ಅಂದರೆ ಮಹುವ ಅಂತ ಒಂದು ಮರ. ಈ ಮರಕ್ಕೆ ಹುಣ್ಣಿಮೆಯಂದು ಸಿಹಿ ಅಮೃತವನ್ನು ಅರ್ಪಣೆ ಮಾಡಬೇಕು. ಆದರೆ ಈ ಮರನ ಮನೆಯಲ್ಲಿ ನೆಡಬಾರ್ದು.
ಕಾರಣ ಏನು ಅಂದರೆ, ಇದು ಇವರು ಇರ್ಬೋದಂಥ ಅದೃಷ್ಟವನ್ನು ಮತ್ತು ಒಂದು ನಕಾರಾತ್ಮಕತೆಯನ್ನು ಆಕರ್ಷಣೆ ಮಾಡುತ್ತೆ ಅನ್ನುವಂಥ ಒಂದು ನಂಬಿಕೆ. ಹಾಗಾಗಿ ಈ ಮರವನ್ನು ಮನೆಗಳಲ್ಲಿ ಇಡಬಾರ್ದು ಅನ್ನುವಂಥದ್ದು ವಿಚಾರ.
ಮತ್ತು ಇನ್ನೊಂದು ವಿಚಾರವನ್ನು ಇಲ್ಲಿ ಹೇಳಬೇಕು. ಏನು ಅಂತಂದರೆ, ಈ ಮರನ ಫೋಟೋ ಇಟ್ಕೊಬೋದು ಮನೆಯಲ್ಲಿ ಮನೆಯಲ್ಲಿ ಫೋಟೋ ಇಟ್ಕೊಬೋದು, ಆದರೆ ಗಿಡ ನೆಡಕ್ಕೆ ಹೋಗಬಾರ್ದು. ಇದಾಗಿತ್ತು ರೇವತಿ ನಕ್ಷತ್ರದ ವಿಚಾರಗಳು ಮತ್ತು ಪರಿಹಾರ. ಎಲ್ಲರೂ Shri S K creations YouTube ಚಾನಲನ್ನು ನೋಡ್ತಾ ಇರಿ. ಮತ್ತು ಇದು ನಕ್ಷತ್ರದ ಸರಣಿಯಲ್ಲಿ ಕೊನೆಯ ವಿಡಿಯೋ. ಇನ್ನು ಮುಂದೆ ನಕ್ಷತ್ರದ ಕುರಿತಂತೆ ಯಾವ ನಕ್ಷತ್ರದಲ್ಲಿ ತಿರುಗಿ ಹೋದರೆ ಮನೆಗಳನ್ನು ಬಿಡಬೇಕು, ಮೂಲ ನಕ್ಷತ್ರದ ವಿಚಾರಗಳು, ವೃಕ್ಷಸಂಧಿ ನಕ್ಷತ್ರ ಅಂತಂದರೆ ಏನು, ಇವುಗಳನ್ನು ವಿಡಿಯೋ ಮಾಡಲು ಪ್ರಯತ್ನ ಮಾಡಲಾಗುವುದು. ಎಲ್ಲರಿಗೂ ಧನ್ಯವಾದಗಳು.